ಚಂದ್ರಕರೆ ನಕ್ರಮೋದರ ನಿವಾಸ ಈಶಾನ್ಯ ತುಕ್ಕರ ಭಂಡಾರಿಗೆ ಸೂರ್ಯಕರೆ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಮಾಡ್ತಾರೆ ಒಂದಿನ ಮಧ್ಯರ್ಲಿಗೆ ಬಲ್ಲದ ಮಲ್ಲರನ ಫೈನಲ್ ಸ್ಪರ್ಧೆ. ಸೂರ್ಯಕರತ್ತ ಸೂರ್ಯಕರತ್ತ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ಮುಂದಿನ ನಂಬರ್ ಮುಪ್ಪತ್ತೆರಡನೇ ವರ್ಷದ ವೇಣೂರು ಪೆರುಮಳದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಕ್ರಮ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ಮುಂದಿನ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಹನ್ನೊಂದು ಹತ್ತು ಹನ್ನೊಂದು ಐವತ್ತ ಎಂಟು. ಚಂದ್ರಕರಡ್ ಬತ್ರ ನಕ್ರಮೋದರ ನಿವಾಸ ಈಶಾನಿ ತುಕ್ರಭಂಡಾರ ನೆರಳಿಗೆ ಮುಪ್ಪತ್ತೆರಡನೇ ವರ್ಷದ ವೇಣೂರು ಪೆರುಮುಡ ಸೂರ್ಯಚಂದ್ರ ಜೋಡ್ಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನಕ್ರಮೋದರ ನಿವಾಸ ಈಶಾನಿ ತುಕ್ರಭಂಡಾರ ನೆರಳಿಗಿಡ ಇದ್ದಾರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರೇ. ಚಂದ್ರಕರ ಬೆಳವಾಯಿ ಮನಟ್ಟು ಶಿವರಾಮ ಹೆಗ್ಡರಿಗೆ ಸೂರ್ಯಕರ ಬೆಳವಾಯಿ ಪೆರವಡಿ ಪುತ್ತಿಗೂತು ಕೌಶಿಕ್ ದಿನಕರ ಬಿಷಟ್ರಿಗೆ ಬಲ್ಲದ ಫೈನಲ್ ಸಾಲ. ಚಂದ್ರಕರತ್ತ ಚಂದ್ರಕರತ್ತ ಬೆಳವಾಯಿ ಮನಟ್ಟು ಶಿವರಾಮ ಹೆಗ್ಡರ್ನರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ವೇಣೂರು ಪೆರುಮುಡ ಸೂರ್ಯಚಂದ್ರ ಜೋಡುಕರ ಕಮಲಕೂಟದ ಬಲ್ಲದ ವಿಭಾಗದ ಒಂದನೇ ಬಹುಮಾನ. ಸೂರ್ಯಕರಡ ಬತ್ತನ ಬೆಳುವಾಯಿ ಪೆರೋಡಿ ಪುತ್ತಿಗೂತು ಕೌಶಿಕ್ ದಿನಕರ ಬೀಶರ ಎರಡನೇ ನಂಬರ್ದಲ್ಲಿಗೆ ಮುಪ್ಪತ್ತೆರಡನೇ ವರ್ಷದ ವೇಣೂರು ಪೆರುಮುಡ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲದ ವಿಭಾಗದ ಎರಡನೇ ಬಹುಮಾನ. ಹನ್ನೊಂದು ಐವತ್ತಾರು ಹನ್ನೊಂದು ಅರವತ್ತ ಎಂಟು. ಒಂದನೇ ಬಹುಮಾನದ ಬೆಳವಾಯಿ ಮನಟ್ಟು ಶಿವರಾಮ ಹೆಗ್ಡರ್ನ ಎರ್ಲನ್ ಗಿಡ ಇನ್ನಾರು ಬಾರಾಡಿ ನತೇಶ್ ಸಪಲಿಗೇರ್. ಎರಡನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೆ ಉತ್ತು ಕೌಶಿಕ್ ದಿನಕರ ಬೀಶರ್ ಎರಡನೇ ನಂಬರ್ದಲ್ಲಿ ಗಿಡ ಇನ್ನಾರು ಮಾಳ ಆದೇಶ್ ಪೂಜಾರ್.
ಮಿಜಾರು ಹರಿಮಾನಾಕ್ಷಿ ತೋಟದಕ್ಲು ಚಂದ್ರಕರೆಟ್ ಸೂರ್ಯಕರೆಟ್ ವೇಣೂರು ಮೂಡ್ಕೋಡಿದಕ್ಲು ನಾಗರದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ.
ಸೂರ್ಯ ಕರೆತ ಸೂರ್ಯ ಕರೆತ ಸೂರ್ಯ ಕರೆತ ವೇಣೂರು ಮೂಡ್ಕೋಡಿ ಜ್ಞಾನ್ ಗಣೇಶ್ ನಾರಾಯಣ ಪಂಡಿತರನ ಎರಡನೇ ನಂಬರ್ದಲ್ಲಿಗೆ ಮುಪ್ಪತ್ತೆರಡನೇ ವರ್ಷದ ವೇಣೂರು ಪೆರ್ಮುಡ ಸೂರ್ಯಚಂದ್ರ ಜೋಡುಕರೆ ಕಂಬಳಕೂಟದ ನಾಯರ್ದ ಎಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ನಲವತ್ತ ಒಂಬತ್ತು, ಹನ್ನೊಂದು ಎಪ್ಪತ್ತ ಆರು. ಚಂದ್ರಕರೆಟ ಬತ್ತನ ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟನ ಒಂದನೇ ನಂಬರ್ದಲ್ಲಿ ನಾಯರ್ದೆಲ್ಲಿ ವಿಭಾಗದ ಮುಪ್ಪತ್ತೆರಡನೇ ವರ್ಷದ ಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ವೇಣೂರು ಮೂಡುಕೋಡಿ ಗಣೇಶ್ ಜ್ಞಾನ್ ಗಣೇಶ್ ನಾರಾಯಣ ಪಂಡಿತನ ಎರಡನೇ ನಂಬರ್ ನಂಬರ್ ಗಿಡನಾರು ಕಕ್ಕೆಪದ ಮಹಾಮಾಯಿ ಗೌತಮ್ ಗೌಡ್ರು. ಚಪ್ಪಾಳೆ ಬಿಟ್ಲಿ ಇದಲ್ಲ ಲಾಸ ಒಂದು ನಿಕ್ಲೆಗೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಮಿಜಾರು ಹರಿ ಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟನ ಒಂದನೇ ನಂಬರ್ ಗಿಡನಾರು ಪಟ್ಟೆ ಗುರುಚರಣ್ರು
ಬಲೆ ಅಡ್ಡ ಬಲೆ ತಕ್ಕಲಿ ಬಲೆ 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 ಗಂತ ಬಲೆ
ಬಿಡ್ತಾರೆ. ಬೋಳಾರದಕ್ಲು ಚಂದ್ರ ಕರೆಟ್ ಸೂರ್ಯ ಕರೆಟ್ ನಾರಾವಿ ದಕ್ಲು ಅಡ್ಡಪ್ಪಲಾಯದ ವಿಭಾಗದ ಫೈನಲ್ ಸ್ಪರ್ಧೆ. ಸೂರ್ಯ ಕರೆತ ಸೂರ್ಯ ಕರೆತ ಸೂರ್ಯ ಕರೆತ ನಾರಾವಿ ಯುವರಾಜ್ ಜೈನರಿಗೆ ಮುಪ್ಪತ್ತೆರಡನೇ ವರ್ಷದ ವೇಣೂರು ಪೆರುಂಬಡ ಸೂರ್ಯಚಂದ್ರ ಜೋಡುಕರೆ ಕಂಬಳಕೂಟದ ಅಡ್ಡಪಲಾಯ ವಿಭಾಗದ ಒಂದನೇ ಬಹುಮಾನ. ಚಂದ್ರಕರೆಟ್ ಬತ್ತಿನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನರಿಗೆ ಅಡ್ಡಪಲಾಯ ವಿಭಾಗದ ಮುಪ್ಪತ್ತೆರಡನೇ ವರ್ಷದ ಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ಯುವರಾಜ್ ಜೈನರನ್ನ ಎರಡನೇ ಪಲಾಯಡ್ ಮುಟ್ಟಿನಾರೆ ಭಟ್ಕಳ ಹರೀಶರೇ. ಎರಡನೇ ಬಹುಮಾನ ತೀರ್ಪು ಪಡೆಯನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಎರಡನೇ ಪಲಾಯಡ್ ಮುಟ್ಟಿನಾರೆ ಮಂದಾರ್ತಿ ಮುದ್ದುಮನೆ ಭರತ್ ನಾಯ್ಕರು. ಹನ್ನೊಂದು ನಲವತ್ತೆಂಟು, ಹನ್ನೆರಡು ಸೊನ್ನೆ ಆರು.
ಅಣ್ಣ ಬಲೆ ಬಲೆ ನಾಯರ್ ದಾಖಲೆ ಬಲೆ ನಿಖಲಾಣ ಒಂಚೂರು ಬೇಗ ಬಿಡ್ಲಿ.
ನಿಕುಲು ಏತಿ ಎಡ್ಡೆಂತ ನಕುಲು ಒಂದು ಪಂಡ ಉರಿಯಾಂಡಲ ಒಂಜಿ ಚಪ್ಪಾಳೆ ಬೊಟ್ಟಿಯರೆ ನಿಕ್ಲೇನ್ ದಾನ ಬರ್ಪೊಂಡು ನಿಕ್ಲೇನು ನೆಂಪಿಜ್ಜ. ಹಾ ಅವು ಎಡ್ಡೆಗೆ ಮನುಷ್ಯಗೆ ಮಾತ್ರ ನೆನಪುರಿಯರೆ ಬಲ್ಲಿ. ಪದಿಮೂರು ದಿನ ಶೋಕ ಅನ್ಪಣ್ಣೆ ಐಕೆ ಪದ್ನಾಜೆಟ್ಟಿ ಅಂತೆ ಮರಪುವ ಬೊಕ ಅಲಕ್ಕ ಮರಪುವ ಮರಪುನ ಸೀಕು ಒಂಜಿ ಮನುಷ್ಯ ಕೂರ್ಪು ಜಿಂಡ ಅಣ್ಣ ದುಡ್ಡು ಬಿಡ್ತಾರೆ.
ಪೊಳಲಿ ಬಿರವು ಗುತ್ತುಗಳು ಸೂರ್ಯಕಟ್ಟೆ ಚಂದ್ರಕಟ್ಟೆ ಬೋಳ ಗುತ್ತುದಾಕಲು ನಾಯರದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸೂರ್ಯಕರೆತ್ತ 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 ಶ್ರೀ ಪೊಳಲಿ ಬಿರಾವು ಗುತ್ತು ಪ್ರಶಾಂತ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿಗೆ ಮುಪ್ಪತ್ತೆರಡನೇ ವರ್ಷದ ವೇಣೂರು ಪೆರುಮಡ ಸೂರ್ಯಚಂದ್ರ ಜೋಡಕರೆ ಕಂಬಳಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಮೂವತ್ತ ಮೂರು, ಹನ್ನೊಂದು ನಲವತ್ತ ಐದು. ಚಂದ್ರ ಕರೆಟ್ ಬತ್ತನ ಬೋಳದಿ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಕೂಟದ ನಾಯರದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಶ್ರೀಪೊಳಲಿ ಬಿರಾವು ಗೊತ್ತು ಪ್ರಶಾಂತ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಗಿಡನಾರು ಮಿಜಾರೋಶತ್ತಪುರ ಶ್ರೀನಿವಾಸ ಗೌಡರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡನಾರು ಬಾರಾಡಿ ನತೇಶ್ ಸಪಲಿಗಿರಿ. ದಯದೀರು ಬಹುಮಾನ ಪಡೆಯನ ಇರ್ಲಿನ ಯಜಮಾನನಕಲು ಇರ್ಲಿನ ಗಿಡತ್ತನಕಲು ತೀರ್ಪುಗಾರರಾದ ಸಾಕಾರ ಮಲ್ತಿನಕಲು ಮಾತಿರ್ಲ ಆಯ್ನಾದ ಬೇಗ ವೇದಿಕೆಗೆ ಬರ್ತದೆ. ಬಹುಮಾನ ವಿತರಣದ ಕಾರ್ಯಕ್ರಮ ಪಾಲ್ಪಡೆ ಒಂದು ವಿನಂತಿ ಮಲ್ತೊಂದಿಲ್ಲ. ಜೊತೆಟು ಕಂಬಳಾಭಿಮಾನಿ ಪ್ರೇಕ್ಷಕರೆಲ್ಲ ಈ ಬಹುಮಾನ ವಿತರಣದ ಕಾರ್ಯಕ್ರಮ ಉಪಸ್ಥಿತರಿರ್ತದೆ. ಈ ಕಾರ್ಯಕ್ರಮ ಪೊರ್ಲು ಮಲ್ತು ಕೊಡು ಬಂದು ವಿನಂತಿ ಮಲ್ತೊಂದಿಲ್ಲ.